ನಾವು how to join Indian Army, ನಾವು ಇಂಡಿಯನ್ ಆರ್ಮಿಗೆ ಯಾವ ರೀತಿ ಜಾಯಿನ್ ಆಗಬೇಕು ನೋಡ್ರಿ. ಹಿಮಾಲಯದ ತುದಿಯನ್ನು ಡ್ಯೂಟಿ ಮಾಡ್ತಾ ಇದ್ದಾರೆ, ರಾಜಸ್ಥಾನ ಮರುಭೂಮಿ ಏನಿದೆ, ಅಸ್ಸಾಂನ ಕಾಡುಗಳಿವೆ, ನಮ್ಮ ಹುಲಿಗಳು, ನಿಜವಾದ ಹುಲಿಗಳು ಡ್ಯೂಟಿ ಮಾಡ್ತಾ ಇದ್ದಾರೆ. So now, how to join, how to join Indian Army Forces? ಇದು ಬಹಳ ಇಂಪಾರ್ಟೆಂಟ್ ಸರ್. ನನ್ನ ಇಪ್ಪತ್ತೊಂದು ವರ್ಷ ಆಯ್ತು, ನನಗೆ ಜಾ ಏಜ್ ಬಾರ್ ಆಗಿದೆ, ನನ್ನ ಡ್ಯೂಟಿಗೆ ಸೇರ್ಕೆ ಬಂದಿಲ್ಲ. ಮತ್ತೆ ಬಿಡಿ, ನಲವತ್ತೈದು ವರ್ಷದವರೆಗೂ ಇಂಡಿಯನ್ ಆರ್ಮಿ ಸೇರ್ಬೋದು. ಇದನ್ನ ಯಾರು ಹೇಳಿಲ್ಲ ಇದುವರೆಗೂ, ಹೌದಾ? ಇವತ್ತು ನಿಜವಾದ ಆರ್ಮಿಯ ಸಂಪೂರ್ಣ ಕಥೆ ಹೇಳ್ತೀನಿ ನೋಡಿ. ಸೈನಿಕನಾಗಿ ಅಂದ್ರೆ equal to constable, constable, head constable ಮತ್ತು A S I, P S I ಈ ರೀತಿ ಸೇರುವಂತಹ ಹುದ್ದೆಗಳು ಈ ಕಡೆ ಕರ್ನಾಟಕದಲ್ಲಿ ಬಂದಿದೆ. ಅಗ್ನಿವೀರರ ನೇಮಕಾತಿ, ನರ್ಸಿಂಗ್ ನೇಮಕಾತಿ, ಟೆಕ್ನಿಕಲ್ ನೇಮಕಾತಿ, ಟೀಚರ್ಸ್ ನೇಮಕಾತಿ, ಅರ್ಚಕ ಹುದ್ದೆಗಳು, ಪಾದ್ರಿ ಹುದ್ದೆಗಳು, ಮೌಲ್ವಿ ಹುದ್ದೆಗಳು ಮತ್ತು ಟಿ ಎ ನೇಮಕಾತಿಗಳು. ಮೊದಲ ನೋಡಿ, ಮಾದರಿಯವರೆಗೆ ಇದೆಯಲ್ಲ, ಅಗ್ನಿವೀರ ಇಪ್ಪತ್ತೊಂದು ವರ್ಷ, ನರ್ಸಿಂಗ್ ಅಸಿಸ್ಟೆಂಟ್ ಇಪ್ಪತ್ಮೂರು ವರ್ಷ, ಟೆಕ್ನಿಕಲ್ ನೇಮಕಾತಿಗೆ ಇಪ್ಪತ್ಮೂರು ವರ್ಷ, ಅದೇ ರೀತಿ ಟೀಚರ್ ಹುದ್ದೆಗೆ ಇಪ್ಪತ್ತೇಳು ವರ್ಷಗಳಿವೆ. ಯಾರಾದ್ರೂ ಬಿ ಎ ಮಾಡಿರುವಂಥ ವಿದ್ಯಾರ್ಥಿಗಳಿದ್ರೆ ಆರ್ಮಿನಲ್ಲಿ ಕಾಲ್ಫರ್ ಆಗುತ್ತೆ. ನಿಮಗೆ ಹವಾಲ್ದಾರ್ ಡೈರೆಕ್ಟ್ ಕೊಡ್ತಾರೆ. The payment fifty to sixty thousand ಇರುತ್ತೆ ಸ್ಟಾರ್ಟಿಂಗ್. ಇದು ನಮ್ಮ ವಿದ್ಯಾರ್ಥಿ ಗೊತ್ತಿದ್ದ ಇದು ಇದೇ ನಮ್ಮಲ್ಲಿ ಆದಂಥದ್ದು. ನಮ್ಮಲ್ಲಿ ಸೈನಿಕರ ಜೊತೆ ನಾವು ಹೆಚ್ಚಾಗಿ ಇದ್ರ ಬಗ್ಗೆ ನಾವು ಕೆಲವೊಂದು ಸೈನಿಕರು ಅದೇ ಅವ್ರಿಗೆ ಗೊತ್ತಿರೋದಿಲ್ಲ, ಫುಲ್ ಮಾಹಿತಿಗಳ ಕೊರತೆ ಇಲ್ಲ. ಮತ್ತೆ ಸರ್, ನಾನು ವೃತ್ತಿಯಲ್ಲಿ ಪೂಜಾರಿ ಆಗಿದ್ದೇನೆ, ನಾನು ಆರ್ಮಿಗೆ ಹೋಗ್ಬೋದಾ? ಅವ್ರು ಹೋಗ್ಬೋದು, ಪೂಜಾರ ಹೋಗ್ಬೋದು, ಕಾರ್ಪೆಂಟರ್ ಹೋಗ್ಬೋದು, ಓಕೆ, ನಾನು ಶಾಪ್ ಅವ್ರು ಹೋಗ್ಬೋದು, ಇಲ್ಲ ನನ್ನ ಸರ್ ಕಟಿಂಗ್ ಎಕ್ಸ್ಪರ್ಟ್ ಇದೆ, ಅದು ನೀವು ಹೋಗ್ಬೋದು. ಪ್ರತಿಯೊಂದು ಜಾಬ್ ಇದೆ. ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆಯಲ್ಲ, ಎಲ್ಲ ಟ್ಯಾಲೆಂಟ್ಗೂ ಜಾಬ್ ಸಿಗುತ್ತೆ. ಓಕೆ ಸರ್, ಇಷ್ಟೆಲ್ಲ ಹೇಳ್ತೇನೆ ಸರ್, ನನ್ನ ಹ್ಯಾಂಡಿಕ್ಯಾಪ್ ಸರ್, ನನಗೊಂದು ಕಣ್ಣೇ ಇಲ್ಲ ಸರ್, ಕಿವಿನೇ ಕೇಳಲ್ಲ ಸರ್, ಕೈಯೇ ಇಲ್ಲ, ಅದಕ್ಕೆ ಕಾಲೇ ಇಲ್ಲ, ನನ್ನ ಜಾಬ್ ಹೋಗ್ಬೋದು, ಆರ್ಮಿಗೆ ಹೋಗ್ಬೋದು? ಹಂಡ್ರೆಡ್ ಪರ್ಸೆಂಟ್ ಹೋಗ್ಬೋದು. ಇದೇ ಸರ್ ಹೊಸದಾಗಿ ಬಗ್ಗೆ ಹೇಳ್ತಾ ಅಂತಂದ್ರೆ ಎಂ ಇ ಎಸ್ ಅಂತ ಇದೆ, ಮಿಲಿಟರಿ ಇಂಜಿನಿಯರಿಂಗ್ ಸರ್ವಿಸ್. ಇನ್ನೇನು ಕೆಲವೇ ತಿಂಗಳ ನಲವತ್ತೆಂಟು ಸಾವಿರದ ಎಂಟುನೂರು ವೇಕೆನ್ಸಿಗಳು ಬರ್ತಾ ಇದೆ. ಓಕೆ, ಎಂ ಇ ಎಸ್ ಆಯ್ತು. ಅಲ್ಲಿ ಫಿಸಿಕಲ್ ಫಿಟ್ನೆಸ್ ಇಲ್ಲ, ಹೈಟ್ ನೀವು one fifty one twenty centimetre ಇಷ್ಟೇ ಇದ್ದ ನೀವು ಜಾಯ್ನ್ ಆಗ್ಬೋದು.
ಬೆಳಗ್ಗೆ ಹತ್ತು ಗಂಟೆ ಡ್ಯೂಟಿಗೆ ಬಂದು ಐದು ಗಂಟೆ ಮನೆಗೆ ಹೋಗೋದು, ಮುಗೀತಷ್ಟೇ ಡ್ಯೂಟಿ. ಪೇಮೆಂಟ್ ಜಾಸ್ತಿ ಇಲ್ಲ, ಅರವತ್ತು ಅರವತ್ತೈದು ಸಾವಿರ ಸ್ಟಾರ್ಟಿಂಗ್ ಇದೆ. ಅದರಲ್ಲಿ ಆಫೀಸರ್ ಪೋಸ್ಟ್ಗಳಿದ್ದಾವೆ. ಓಕೆ, ಇಂಥ ಹುದ್ದೆಗಳಿದ್ದಾವೆ ಅಂತಂದ್ರೆ ಇವು ನಮಗೆ ಗೊತ್ತಿಲ್ಲ. ಸೊ ಆದ್ರೆ ನಿಮ್ಮ ಒಂದು ನಿರ್ಣಯದಲ್ಲಿ ಸರ್ವಿಸ್ ಮಾಡ್ಬೇಕಂತ ಏನಿಲ್ಲ. ಇಂಥ ಹುದ್ದೆಗಳು ಇದಾವೆ. ಈ ಹುದ್ದೆಗಳಿಗೆ ಅವಕಾಶನ ವಂಚಿತರಾಗಬೇಡಿ ದಯವಿಟ್ಟು. ಇಲ್ಲಿ ಕುಂತಿರುವಂಥ ಹತ್ತು ಜನ ಮಾತಾಡಕ್ಕೆ ಅಪ್ಲಿಕೇಶನ್ ಹಾಕಿ ಪಾಸ್ ಆದ್ರೆ ನಮಗೆ ಬಂದಿದ್ದು ಸಾಕು. ನೆಕ್ಸ್ಟ್ ಟಿ ಎ ನೇಮಕಾತಿಗಳು ನೋಡಿ, ಪಾದ್ರಿಗಳಿದ್ದಾರೆ, ಮೌಲ್ಯಗಳಿದ್ದಾರೆ. ಆ ಒಂದು ಗ್ರಂಥಗಳನ್ನ ಕುರಾನ್, ಬೈಬಲ್ ಮತ್ತು ರಾಮಾಯಣ, ಮಹಾಭಾರತಗಳನ್ನ ಓದಿದವ್ರಿಗೆ ಈ ಜಾಬ್ ಸಿಗುತ್ತೆ. ನಿಮ್ಮ ಧರ್ಮದ ಬಗ್ಗೆ ನಿಮ್ಗೆ ಗೊತ್ತಿರಬೇಕು ಅಂಥವ್ರಿಗೆ ಮಾತ್ರ ಆ ಜಾಬ್ ಸಿಗುತ್ತೆ. ಸರ್ ನಾನು ಪಾದ್ರಿ ಆಗ್ತೀನಿ, ಮೌಲ್ಯ ಆಗ್ತೀನಿ, ಆಗೋದಿಲ್ಲ. ಹಾ, ಸೊ ನಾನು ಹಿಂದೂ, ಕುರಾನ್ ಓದಿದ್ದೀರಿ, ಆ ಎಕ್ಸಾಮ್ ಪಾಸ್ ಮಾಡ್ತೀರಿ, ಎಸ್ ನಿಮ್ಗೆ ಜಾಬ್ ಸಿಗುತ್ತೆ. ಸರ್ ನಾನು ಮುಸ್ಲಿಂ, ನಾನು ರಾಮಾಯಣ ಮಹಾಭಾರತ ಓದಿದ್ದೀನಿ, ನಾನು ಹತ್ತು ಬರ್ತೀನಿ, ಎಸ್ ಜಾಬ್ ಸಿಗುತ್ತೆ. ಭಾರತದಲ್ಲಿ ಏನಾದ್ರೂ ನಿಜವಾಗ್ಲೂ ಸಂವಿಧಾನಾತ್ಮಕವಾಗಿ ಯಾವುದಾದ್ರೂ ಕರೆಕ್ಟಾಗಿ ನಡೆಸ್ತಾ ಇರೋ ಸಂಸ್ಥೆಗಳು ಅಂತಂದ್ರೆ ಅದು ನನ್ನ ಆರ್ಮ್ಡ್ ಫೋರ್ಸಸ್, ಆರ್ಮಿ, ನೇವಿ. ಟಿ ಎ ನೇಮಕಾತಿಗಳು ನಾನು ಹೇಳಿದ್ರೆ ಟಿ ಎ ನೇಮಕಾತಿ ಅಂತಂದ್ರೆ ಯಾವಾಗ ಅಂತಂದ್ರೆ ಈಗ ಇಪ್ಪತ್ತೊಂದು ವರ್ಷ ಆಯ್ತು, ಏಜ್ ಜಾಸ್ತಿ ಆಗಿದೆ, ನಾನು ಮುಂದಕ್ಕೆ ಏನಾದ್ರೂ ಓದ್ಬೇಕು, ನಾನು ಜಾಬ್ ಆರ್ಮಿ ಚೇಂಜ್ ಆಗ್ಬೇಕು ಅಂತಂದ್ರೆ ಅಂತ ವಿದ್ಯಾರ್ಥಿಗಳಿಗೆ. ಹಾಗೆ ವಿತ್ ಈ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಜಾಬ್ ಮಾಡ್ತಾ ಇದ್ದೀವಿ, ಟೀಚರ್ ಆಗಿದ್ದೀರಿ, ಪೊಲೀಸ್ ಆಗಿದ್ದೀರಿ, ಏನಾದ್ರು ಅಂತ ವ್ಯಕ್ತಿಗಳು ಮತ್ತೆ ಮತ್ತೆ ಆರ್ಮಿ ಟ್ರೈನಿಂಗ್ ಮಾಡ್ಬೋದು. ವರ್ಷದಲ್ಲಿ ಎರಡು ತಿಂಗಳು ಡ್ಯೂಟಿ ಮಾಡೋದು ಮಿನಿಮಮ್ ಅಂತ ಮಿನಿಮಮ್ ಮಾರ್ಕ್ಸ್ ಡ್ಯೂಟಿ ಮಾಡ್ಬೋದು. ಅಲ್ಲಿ ಮುಗೀತು, ವಾಪಸ್ ಡ್ಯೂಟಿ ಮಾಡ್ತಾರೆ. ಗೌರ್ಮೆಂಟ್ ಅಂತ ಪ್ರಾಮಿಸ್ ಕೊಟ್ಟಿದೆ, ಆದ್ರೆ ಸಾಧಾರಣ ಜನರಿಗೆ ಇದು ವಿಚಾರ ತಲುಪ್ತಲ್ಲ, ಗೊತ್ತಿಲ್ಲ. ಗೊತ್ತಿದ್ರೆ ನೀವು ಸಹ ಅದಕ್ಕೆ ಹೋಗ್ಬೋದು. ಈ ಸಾರಿ ನಲವತ್ತು ವರ್ಷ ಆಗಿದೆ ಏಜು, ಫಿಸಿಕಲ್ ಫಿಟ್ ಇದೆ, ಆರ್ಮಿ ಪಾಸ್ ಎಲ್ಲ ಮಾಡಲೇಬೇಕು ಪಾಸ್ ಅಂತ ರನ್ನಿಂಗ್ ಫಿಸಿಕಲ್ ಎಲ್ಲ ಮಾಡಲೇಬೇಕು. ಪಾಸ್ ಮಾಡಿದ್ರೆ ನೀವು ಹೋಗಿ ಜಾಯ್ನ್ ಆಗಲಿ. ಸರ್ ನಂದು ಭಾಳ ಎಕ್ಸ್ಪರ್ಟ್ ಇದೀನಿ ನಾನು, ನಂದು ಇಪ್ಪತ್ತೈದು ವರ್ಷ ಆಗೋಗಿದೆ, ನಾನು ಒಂದು ಚಾನ್ಸ್ ಕೊಟ್ಬಿಟ್ರೆ ಆರ್ಮಿ ಎಕ್ಸಾಮ್ ಪಾಸ್ ಮಾಡ್ತೀನಿ. ಬರಪ್ಪ, ಚಾನ್ಸ್ ಕೊಡ್ತೀನಿ, ಚಾನ್ಸ್ ಕೊಡ್ತೀನಿ, ಮಾರ್ಗದರ್ಶನ ಕೊಡ್ತೀನಿ, ನೀವು ಪಾಸ್ ಮಾಡಿ ತೋರಿದ್ರಿ ಹೆಮ್ಮೆ ನಂದಾಗುತ್ತೆ. ಹಾಗೆ ಅಧಿಕಾರಿ ಹುದ್ದೆಗಳು N D A entry, C D S entry, graduate entry, N C C entry, teachers entry, S S C technical non technical entry and T A army officer ಹೇಳ್ತವೆ ನಲವತ್ತೈದು ವರ್ಷ ಅದು ಆಫೀಸರ್ ಇದ್ದಾರೆ. And again nursing officers, nursing ಮಾಡಿದ್ದೀನಿ ಸರ್, ಹೆಣ್ಣು ಸರ್ ನರ್ಸಿಂಗ್ ಮಾಡಿದ್ದೀನಿ. ಎಲ್ಲಿದ್ರೆ ನಿಮ್ಮನ್ನ ನರ್ಸ್ ಅಂತ ಕರೀತಾರೆ, ಇದು ನರ್ಸಲ್ಲಿ ಅವರು ಅದೇ ಡ್ಯೂಟಿ ಮಾಡ್ಕೊಳ್ಳಿ. ಆದರೆ ನೀವು ನಿಮ್ಮ ಹೆಗಲ ಮೇಲೆ ಎರಡು ಸ್ಟಾರ್, ಮೂರು ಸ್ಟಾರ್, ಅಶೋಕ ಸ್ತಂಭ ಹಾಕೊಂಡು ಡ್ಯೂಟಿ ಮಾಡ್ಬೇಕಾದ್ರೆ ಮಜಾ ಇರ್ತದೆ. ಮಜಾ ಬರುತ್ತಾ? ಪ್ರತಿಯೊಬ್ಬರು ಇರುತ್ತೆ. ಹೆಣ್ಮಕ್ಳು ಯೂನಿಫಾರ್ಮ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೀರಿ, ಒಂಥರ ಹೇಗೆ ಅಂದ್ರೆ ನೋಡಿ ಚೆನ್ನಾಗಿ ಬಂದಾಗೆ. ಹೌದಾ? ಹೌದಾ ಇಲ್ಲ?
ನನ್ನ ಅಕ್ಕ ತಂಗಿನ ಯೂನಿಫಾರ್ಮ್ ಹಾಕೊಂಡು ನೋಡ್ಬೇಕು. ಹೆಂಗಿರುತ್ತೆ ಅಂತಂದ್ರೆ ನಾಲ್ಕು ಜನ ನಿಮ್ಮ ಮುಂದೆ ಬಂದ್ರು ನೀವು ಯೂನಿಫಾರ್ಮ್ ಹಾಕಿದ್ರೆ ಭಯ ಪಡಲ್ಲ ನೀವು. ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ಶಕ್ತಿ, ಆ ದೇವ್ರು ಯಾವ ತರ ಗೊತ್ತಿಲ್ಲ ಗೊತ್ತಿಲ್ಲ. ಒಮ್ಮೆ ಯೂನಿಫಾರ್ಮ್ ಅದು ಕಾರ್ಪೊರೇಷನ್ ಕೆಲಸ ಮಾಡುವಂತ ಒಬ್ಬ ಒಬ್ಬ ರೋಡ್ ಪರ್ಸನ್ ಆಗಿರ್ಬೋದು, ಆರ್ಮಿ ಆಫೀಸರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಅಥವಾ ಒಬ್ಬ ಡ್ರೈವರ್, ಕಾನ್ಸ್ಟೇಬಲ್, ಆ ಥರ ಪ್ರತಿಯೊಂದಕ್ಕೆ ಅವರು ಆ ಯೂನಿಫಾರ್ಮ್ದಲ್ಲಿ ಒಂದು ದಮ್ಮಿದೆ. ಅದು ಹಾಕೋದ್ಮೇಲೆ ಅದು ಬೆಲೆನೇ ಬೇರೆ ಆಗುತ್ತೆ.